ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಧ್ಯಾನಿಸುವ ವಿಚಾರ ನಮೋ ಮರಿಯ ಪ್ರಾರ್ಥಿಸುವ ಗಿಳಿ. ದಕ್ಷಿಣ ಸಮುದ್ರದ ದ್ವೀಪಗಳಲ್ಲಿ ಒಬ್ಬ ಮಿಷನರಿ ಗುರುಗಳಿದ್ದರು. ಸ್ಥಳೀಯರ ನಡುವೆ ಹಲವಾರು ವರ್ಷಗಳ ನಿಷ್ಠಾವಂತ ಸೇವೆಯ ನಂತರ ಈ ಮಿಷನರಿ ಗುರುಗಳು ದ್ವೀಪವನ್ನು ಬಿಟ್ಟು ಹೊರಡುತ್ತಿದ್ದಾಗ ಅವರ ಮೇಲಿನ ಪ್ರೀತಿಯ ಸಂಕೇತವಾಗಿ ಅಲ್ಲಿನ ಜನರು ಕಾಡಿಗೆ ಹೋಗಿ ಒಂದು ಅಪರೂಪದ ಗಿಳಿಯನ್ನ ತಂದು ಗುರುಗಳಿಗೆ ಉಡುಗೊರೆಯಾಗಿ ಕೊಡುತ್ತಾರೆ. ಗುರುಗಳಿಗೆ ಉಡುಗೊರೆಯಾಗಿ ಕೊಡುತ್ತಿರುವಾಗ, ಗುರುಗಳೇ, ಈ ಗಿಳಿ ಬಹಳ ಅಪರೂಪವಾದಂತಹ ಗಿಳಿ, ಇಡೀ ತಿಂಗಳು ಅದನ್ನು ಹುಡುಕಾಡಿ ನಿಮಗೆಂದು ಉಡುಗೊರೆಯಾಗಿ ತಂದಿದ್ದೇವೆ. ಆದ್ದರಿಂದ ನೀವು ಇಷ್ಟು ವರ್ಷಗಳಿಂದ ನಮ್ಮ ನಡುವೆ ಕಷ್ಟಪಟ್ಟು ದುಡಿದಿದ್ದೀರಿ, ಶುಭ ಸಂದೇಶವನ್ನು ನಮಗೆ ಸಾರಿದ್ದೀರಿ, ಯೇಸುವನ್ನ ನಮಗೆ ಪರಿಚಯಿಸಿದ್ದೀರಿ, ದೇವರು ಯಾರೆಂದು ನಾವು ಅರಿತುಕೊಂಡಿದ್ದೇವೆ. ಆದ್ದರಿಂದ ಈ ಗಿಳಿಯನ್ನ ನಿಮಗೆ ಕೊಡುತ್ತಿರುವಾಗ ಇದೊಂದು ವಿಶಿಷ್ಟ ಗಿಳಿ, ನೀವು ಇದಕ್ಕೆ ಮಾತನಾಡಲು ಕಲಿಸಿದರೆ ನಿಮ್ಮ ಮಾತನ್ನ ಇದು ಕೇಳುತ್ತದೆ ಎಂದು ಹೇಳಿ ಅದನ್ನು ಉಡುಗೊರೆಯಾಗಿ ಕೊಡುತ್ತಾರೆ. ಮಿಷನರಿ ಗುರುಗಳು ಅದನ್ನು ತಂದು ಪಂಜರದಲ್ಲಿ ಇರಿಸಿ ಸಂಜೆಯಾದ್ದರಿಂದ ತಮ್ಮ ಜಪಸರವನ್ನು ಅವರು ಪ್ರಾರಂಭಿಸುತ್ತಾರೆ. ಜಪಸರ ಪ್ರಾರ್ಥನೆ ಆದ ಮೇಲೆ ಗುರುಗಳಿಗೆ ಜ್ಞಾಪಕವಾಗುತ್ತದೆ ಇದೊಂದು ಮಾತನಾಡುವ ಗಿಳಿ ಎಂದು. ಆದ್ದರಿಂದ ಅದಕ್ಕೆ ಮಾತನಾಡಲು ಕಲಿಸಲು ಇವರು ಮುಂದಾಗುತ್ತಾರೆ. ಅವರು ಮಾತನಾಡಲು ಮೊದಲ ಶಬ್ದವನ್ನು ಕಲಿಸುವಾಗ ಗುರುಗಳು ಏನೇ ಹೇಳಿದರೂ ಕೂಡ ಗಿಳಿ ಹೇಳುತ್ತಿದ್ದದ್ದು ಒಂದೇ ಒಂದು ಶಬ್ದ, ನಮೋ ಮರಿಯ, ನಮೋ ಮರಿಯ, ನಮೋ ಮರಿಯ. ಕಾರಣ ಇಷ್ಟೇ, ಗುರುಗಳು ಜಪಸರವನ್ನು ಹೇಳುತ್ತಿರುವಾಗ ಈ ಜಪಸರದ ಪ್ರಾರ್ಥನೆಯನ್ನ ಕೇಳಿ ಕೇಳಿ ಗಿಳಿಯೂ ಕೂಡ ನಮೋ ಮರಿಯ ಪ್ರಾರ್ಥನೆಯನ್ನ ಹೇಳಲು ಪ್ರಾರಂಭಿಸಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಮುಂದೊಂದು ದಿನ ಗುರುಗಳಿಗೆ ವಯಸ್ಸಾಗಿತ್ತು. ಗುರುಗಳು ಸಾವಿನ ಸ್ಥಿತಿಯಲ್ಲಿದ್ದರು. ಅವರು ಸಾಯುವಾಗ ಅವರ ಪಕ್ಕದಲ್ಲಿ ಯಾರೂ ಇರಲಿಲ್ಲ, ಇದ್ದದ್ದು ಗಿಳಿ ಮಾತ್ರ. ಗುರುಗಳು ಸಾಯುತ್ತಿರುವಾಗ ಗುರುಗಳ ಪಕ್ಕದಲ್ಲಿ ಬಂದಂತಹ ಗಿಳಿ ಅವರ ಕಿವಿಯಲ್ಲಿ ನಮೋ ಮರಿಯ, ನಮೋ ಮರಿಯ, ನಮೋ ಮರಿಯ ಎಂದು ಹೇಳುತ್ತಿತ್ತು. ಈ ನಮೋ ಮರಿಯ ಪ್ರಾರ್ಥನೆ ಗುರುಗಳ ಆತ್ಮದೊಂದಿಗೆ ಸ್ವರ್ಗವನ್ನ ಸೇರಿತ್ತು. ಆ ನಮೋ ಮರಿಯ ಪ್ರಾರ್ಥನೆ ಸ್ವರ್ಗದಲ್ಲಿ ಸಂಪೂರ್ಣವಾಗಿತ್ತು. ಪ್ರಿಯರೇ, ನಾವು ಕೂಡ ಮಾತನಾಡುವ ಗಿಳಿಗಳಾಗೋಣವೇ?
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.